Hello friends, Kannada Tantramsha YouTube ಚಾನಲ್ನ ಮತ್ತೊಂದು ಹೊಸ ವಿಡಿಯೋಗೆ ನಿಮ್ಮೆಲ್ಲರನ್ನೂ ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ನಾನು ನಿಮ್ಮ ಸ್ನೇಹಿತ Gatak Singh ಮಾತಾಡ್ತಾ ಇರೋದು. ಸ್ನೇಹಿತರೆ, ಇವತ್ತಿನ ವಿಡಿಯೋ ಶುರು ಮಾಡೋದಕ್ಕಿಂತ ಮುಂಚೆ ಲಕ್ಷ್ಮಿ ಹಾಗೂ ಪಂಚಾಕ್ಷರಿ ಬೆಳಗಲ್ ಇವರಿಬ್ಬರು 40 ರುಪೀಸ್ನ ಒಂದು ಸೂಪರ್ thanks ಮೂಲಕ Kannada Tantramshaಕ್ಕೆ ಸಪೋರ್ಟ್ ಮಾಡಿರ್ತಾರೆ. ಇವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತಾ ಇವತ್ತು ನಾನು ನಿಮಗೆಲ್ಲ Google Pay ಅಲ್ಲಿರೋಂಥ ಒಂದು ಫೀಚರ್ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಈ ಫೀಚರ್ ಹೆಸರು Split Expense ಅಂತ. ಅಂತಂದರೆ ನಮ್ಮ ಖರ್ಚುಗಳನ್ನ ಭಾಗ ಮಾಡ್ಕೊಳ್ಳೋದು. ಭಾಗ ಮಾಡ್ಕೊಳ್ಳೋದು ಅಂತಂದರೆ ನಾವು ಕೆಲವೊಂದು ಸಲ ಶೇರ್ ಮಾಡಿಕೊಂಡು ಯಾವುದಾದ್ರು ಒಂದು ಸ್ಪೆಂಡ್ ಮಾಡಿರ್ತೀವಿ. ಫಾರ್ ಎಕ್ಸಾಂಪಲ್ಲು, ಈಗ ಒಂದು 3 ಜನ ಆಟೋಲ್ಲಿ ಹೋಗಿರ್ತೀವಿ ಅಂತ ಅಂದ್ಕೊಳ್ಳಿ, ಸ್ಪೆಂಡ್ ಮಾಡಿಕೊಂಡು, ಅಥವಾ ಒಂದು 4-5 ಜನ ಸೇರಿಕೊಂಡು ಒಂದು ರೆಸ್ಟೋರೆಂಟಲ್ಲಿ ಊಟ ಮಾಡಿರ್ತೀವಿ. ಕೊನೆಯಲ್ಲಿ ಏನು ಮಾಡ್ತೀವಿ, ಯಾರಾದರೂ ಒಬ್ಬರು ಬಿಲ್ ಪೇ ಮಾಡಿ ಆಮೇಲೆ ಎಲ್ಲರೂ ಡಿವೈಡ್ ಮಾಡ್ಕೊಳ್ಳೋಣ ಅಂತೆಲ್ಲ ಮಾತಾಡ್ಕೊತೀವಿ. ಆಮೇಲೆ ಯಾರಾದರೂ ಒಬ್ಬರು ಪೇ ಮಾಡಿರ್ತಾರೆ, ಆಮೇಲೆ ಎಲ್ಲ ಇವರು ಇಷ್ಟಿಷ್ಟು ಕಳಿಸಿ ಅಂತ ಮಾತಾಡ್ಕೊತೀವಿ. ಅದ್ರ ಬದಲು ನಾವು ಡೈರೆಕ್ಟಾಗಿ GPayಯಿಂದನೇ ಎಕ್ಸ್ಪೆನ್ಸ್, ಅದೇ ಈ Split Expense feature ಇದೆಯಲ್ಲ, ಇದನ್ನು ಯೂಸ್ ಮಾಡಿಕೊಂಡು ನಾವು ಡೈರೆಕ್ಟ್ಲಿ ಆ್ಯಪಿಂದನೇ ಡಿವೈಡ್ ಮಾಡುತ್ತದು ಆಟೋಮೆಟಿಕಲಿ ಡಿವೈಡ್ ಮಾಡಿಬಿಟ್ಟು ಅವರಿಗೆ ರಿಕ್ವೆಸ್ಟ್ ಕಳಿಸ್ಬೋದು ಎಲ್ಲರನ್ನೂ ಆ್ಯಡ್ ಮಾಡಿ. ಸೊ ಇದು ತುಂಬ ಯೂಸ್ಫುಲ್ ಫೀಚರ್ ಆಗುತ್ತೆ ನಿಮಗೆ ಯೂಸ್ ಮಾಡಿಕೊಂಡ್ರೆ. ಸೊ ಇದ್ರ ಬಗ್ಗೆನೇ ಇವತ್ತು ನಾವು ತಿಳ್ಕೊಳ್ಳೋಣ. ನಿಮಗೆ ಈ ಮಾಹಿತಿ ಸಂಪೂರ್ಣವಾಗಿ ಅರ್ಥ ಆಗಬೇಕು ಅಂತಂದರೆ ನೀವು ಟ್ಯೂಟೋರಿಯಲ್ನ ಪೂರ್ತಿಯಾಗಿ ಕೇಳಬೇಕಾಗತ್ತೆ. ಯಾಕಪ್ಪ ಅಂತಂದರೆ ಪೂರ್ತಿಯಾಗಿ ಕೇಳಿದ್ರೆ ಮಾತ್ರ ಪೂರ್ತಿ ಮಾಹಿತಿ ಸಿಗುತ್ತೆ, ಅರ್ಧ ಕೇಳಿದ್ರೆ ಅರ್ಧ ಮಾಹಿತಿ ಸಿಗುತ್ತೆ. ಮೊದಲಿಗೆ ನಾವು GPay open ಮಾಡಿ ಯಾವ ಒಂದು ಪೇಮೆಂಟ್ನ ನಾವು ಡಿವೈಡ್ ಮಾಡಬೇಕು ಅಂತ ಇದೀವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಪೇಮೆಂಟ್ ಮಾಡಿರ್ತೀವಲ್ಲ ಅದ್ರ ಮೇಲೆ ಕ್ಲಿಕ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ಈಗ ನಾನು GPay open ಮಾಡ್ತೀನಿ.
Menu button. Open Pay. Unlocked. Win.
GPay open ಮಾಡಿ ಇಲ್ಲಿ
Pay. Payment to Rangareddy N 255. Transaction details.
Okay 255 rupees pay ಮಾಡಿರೋದು, ಅದ್ರ ಮೇಲೆ ಕ್ಲಿಕ್ ಮಾಡಿ ನಾನು. ಸೊ ಇಲ್ಲಿ ರೈಟ್ ಸ್ವೈಪ್ ಮಾಡ್ತಾ ಹೋಗ್ತೀನಿ. ಇಲ್ಲೆಲ್ಲ ಡೀಟೇಲ್ಸು ಸಿಗುತ್ತೆ. GPay transaction ID, ಏನೇನೋ ಟ್ರಾನ್ಸಾಕ್ಷನ್ ID ಇರುತ್ತೆ, ಅದೆಲ್ಲ ಇದೆ.
Report user. Show menu. Rangareddy N. Rangareddy 255. Pay again. Completed.
Pay again ಅಂತ ಇರುತ್ತೆ, ಸ್ಟೇಟಸ್ ಇರುತ್ತೆ ಏನಾಗಿದೆ ಅಂತ, Date, ಯಾವ ಬ್ಯಾಂಕಿಂದ ಪೇ ಆಗಿದೆ ಎಲ್ಲ ತೋರಿಸುತ್ತೆ.
January. Bank of Baroda N. Payment started. Payment. UPI to colon from colon to Google transaction I.
Okay,
Powered by UPI. Having issues? Button.
ನಮಗೇನೋ issues ಇದ್ದರೆ ಇಲ್ಲೋಗಿ ರಿಪೋರ್ಟ್ ಮಾಡ್ಬೋದು, ಶೇರಲ್ಲಿ ಹೋಗಿ ಶೇರ್ ಮಾಡ್ಬೋದು.
Share. Button.
ಈ ರೆಸಿಟು ಮಾಮೂಲಿ ಗೊತ್ತಲ್ಲ, ಸ್ಕ್ರೀನ್ಶಾಟ್ ಶೇರ್ ಮಾಡೋದು.
Split expense. Button.
ಹಾಂ, Split Expense ಇದೆ ಸ್ನೇಹಿತರೆ, ಇದ್ರ ಬಗ್ಗೆನೇ ಇವತ್ತು ನಾನು ಹೇಳ್ಕೊಡ್ತಾ ಇರೋದು. ಸ್ಪ್ಲಿಟ್ ಅಂತಂದರೆ ಡಿವೈಡ್ ಮಾಡೋದು, ಭಾಗ ಮಾಡೋದು ಅಲ್ವಾ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡೋಣ, ನೋಡೋಣ ಏನು ಬರುತ್ತೆ. ಈ 255 ರುಪೀಸ್ನ ನಾವು ಡಿವೈಡ್ ಮಾಡೋಣ.
Split expense with.
Okay, ನೋಡಿ, ಫಸ್ಟ್ ಅದು Split Expense with ಅಂತಂದರೆ ಯಾರ ಜೊತೆ ನೀವು ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಇದನ್ನ ಅಂತ ಕೇಳ್ತಾ ಇದೆ.
Split expense with. Show menu. Button. Search field for people to split bill with. Search for people. Edit box.
So ಇಲ್ಲಿ ಸರ್ಚ್ ಎಡಿಟ್ ಬಾಕ್ಸ್ ಇದೆ, ಇಲ್ಲಿ ಸರ್ಚ್ ಮಾಡ್ಬೋದು. ಇಲ್ಲಿಂದ ನಾವು ರೈಟ್ ಸ್ವೈಪ್ ಮಾಡ್ತಾ ಹೋದರೆ ಎಲ್ಲ ಕಾಂಟ್ಯಾಕ್ಟು ತೋರಿಸುತ್ತೆ ನಿಮಗೆ. ಸೊ ಇಲ್ಲಿ ಸರ್ಚ್ ಮಾಡ್ತೀನಿ ನಾನು. ಫಸ್ಟು ಒಬ್ರನ್ನ ಸರ್ಚ್ ಮಾಡೋಣ ಸುಮ್ಮನೆ, Jason add ಮಾಡೋಣ.
Text field is editing. Showing English. K. Juliet. A. S. Sierra. Jasmine Jasmine. Jason Souza is not selected. +9197.
Okay, Jason D'Souza select ಮಾಡೀನಿ.
Selected. Back. Button. Split expense with. Show menu. Button.
Okay,
Search field for people to split bill with. Search for people.
Edit box.
So ಇಲ್ಲಿ ಎಷ್ಟು ಜನ ಆದರೂ ಆ್ಯಡ್ ಮಾಡ್ಬೋದು. ಮ್ಯಾಕ್ಸಿಮಮ್ ಎಷ್ಟು ಜನ ಆ್ಯಡ್ ಮಾಡ್ಬೋದು ಅಂತ ಗೊತ್ತಿಲ್ಲ, ಬಟ್ 3, 4 ಎಲ್ಲ ಆ್ಯಡ್ ಮಾಡ್ಬೋದು. ಈಗ ನಾನು ಇನ್ನೊಬ್ಬರನ್ನ ಆ್ಯಡ್ ಮಾಡ್ತೀನಿ, ಕಾರ್ತಿಕ್ನ ಆ್ಯಡ್ ಮಾಡೋಣ.
Text field is editing. K A R T Tango. Karthik Banu is not. Karthik K is not selected +9.
Yes, Karthik K.
Selected. Back. Button. Keyboard hidden.
Okay, ಇಬ್ಬರನ್ನ ಸೆಲೆಕ್ಟ್ ಮಾಡಿ, ಇನ್ನು ಸಾಕು ಇಬ್ಬರನ್ನ.
Split show menu. Search field for people to split bill with. Search for people. Edit box.
So ಇಲ್ಲಿ ಕ್ಲಿಕ್ ಮಾಡಿ ನಾನು ಇನ್ನಷ್ಟು ಜನ ಸರ್ಚ್ ಮಾಡಿ ಆ್ಯಡ್ ಮಾಡ್ಬೋದು. ಈಗ
Chip Jason Souza. Button. Delete item. Button.
Add ಮಾಡಿರೋದನ್ನ ಯಾರನ್ನ ರಿಮೂವ್ ಮಾಡಬೇಕು ಅಂತಂದರೆ ಇಲ್ಲೇ ಡಿಲೀಟ್ ಆಪ್ಷನ್ ಇದೆ ಅಂತ ನೋಡಿ, ಇಲ್ಲೇ ಇದೆ.
Chip Karthik K. Delete item. Button.
So ಇಬ್ಬರದ್ದು select ಆಗಿದೆ, ಇಬ್ಬರು ಪಕ್ಕನೂ ಡಿಲೀಟ್ ಆಪ್ಷನ್ ಇದೆ, ಬೇಡ ಅಂದರೆ ರಿಮೂವ್ ಮಾಡ್ಬೋದು. ಈಗ ರೈಟ್ ಸೈಡ್ ಬಾಟಮಲ್ಲಿ ನಾವು ಟಚ್ ಮಾಡಿದ್ರೆ
Add two people. Button.
Add to people ಅಂತ ಇದೆ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Create group expense page.
Okay, ಈಗ ನಮ್ಮ ಗ್ರೂಪ್ ಎಕ್ಸ್ಪೆನ್ಸ್ ಪೇಜು ಕ್ರಿಯೇಟ್ ಆಗ್ತಾ ಇದೆ. ರೈಟ್ ಸ್ವೈಪ್ ಮಾಡ್ತೀನಿ.
Show menu. Enter amount to split.
ಇಲ್ಲಿ ಅಮೌಂಟ್ ಎಂಟರ್ ಮಾಡಿ ಎಷ್ಟು ಸ್ಪ್ಲಿಟ್ ಮಾಡಬೇಕು ಅಂತ ಕೇಳ್ತಾ ಇದೆ. ಬೈ ಡಿಫಾಲ್ಟು ನಾವು ಎಷ್ಟು ಸ್ಪೆಂಡ್ ಮಾಡಿರ್ತೀವಲ್ಲ, ಸೊ ಪೇ ಮಾಡಿರೋಂಥ ಅಮೌಂಟ್ ಬೈ ಡಿಫಾಲ್ಟ್ ತೊಗೊಂಡಿರುತ್ತೆ.
255. Edit box.
ನೋಡಿ, ಇಲ್ಲಿ ತೊಗೊಂಡಿದೆ. ಇದು ಬೇಡ ಅಂತಂದರೆ ನಾವು ಚೇಂಜ್ ಮಾಡ್ಬೋದು. Next
What's this for? Edit box.
ಇದು ಯಾಕೆ ಅಂತ ನಾವು ಇಲ್ಲಿ ಎಂಟರ್ ಮಾಡ್ಬೋದು. ಫಾರ್ ಎಕ್ಸಾಂಪಲು ಆಟೋ ಚಾರ್ಜ್ ಅಥವಾ ರೆಸ್ಟೋರೆಂಟ್ ಬಿಲ್ ಈ ಥರ ಏನೋ ಒಂದು ಹಾಕ್ಬೋದು ಡಿಸ್ಕ್ರಿಪ್ಷನ್ನು. ಅವಾಗ ಅವ್ರ ರಿಕ್ವೆಸ್ಟ್ ಹೋಗುತ್ತಲ್ಲ, ಅವಾಗ ಗೊತ್ತಾಗತ್ತೆ ಅವ್ರಿಗೆ ಯಾವುದಕ್ಕೆ ರಿಕ್ವೆಸ್ಟ್ ಕಳಿಸ್ಯಾರೆ ಅಂತ. Next
Selected. Split evenly tab 1 of 4. Button.
ಇಲ್ಲಿ ಇಂಪಾರ್ಟೆಂಟ್ ಆಪ್ಷನ್ ಸ್ಟಾರ್ಟ್ ಆಗುತ್ತೆ ಸ್ನೇಹಿತರೆ. ಇಲ್ಲಿ 4 ಥರ ನಾವು ಸ್ಪ್ಲಿಟ್ ಮಾಡ್ಕೊಬೋದು. ಬೈ ಡಿಫಾಲ್ಟು ಸ್ಪ್ಲಿಟ್ ಈವೆನ್ಲಿ ಅನ್ನೋದು ಸೆಲೆಕ್ಟ್ ಆಗಿರುತ್ತೆ. ಇದು ಫಸ್ಟ್ ಟ್ಯಾಬು. ಇದೇನಪ್ಪ ಅಂತಂದರೆ 3 ಜನರು ಕೂಡ ಈಕ್ವಲ್ ಆಗಿ ಡಿವೈಡ್ ಆಗೋವಂಥದ್ದು. ಸೊ ಎಲ್ಲ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ ನಾನು ನಿಮಗೆ ಯಾವ್ಯಾವ ರೀತಿ ಯೂಸ್ ಆಗುತ್ತೆ ಅಂತ. ಸೊ ಬೈ ಡಿಫಾಲ್ಟು ಈವೆನ್ಲಿ ಇದು ಈಕ್ವಲಿ ಡಿವೈಡ್ ಆಗೋವಂಥದ್ದು. Next
Split by amounts tab 2 of 4. Button.
Split by amounts ಅಂತಂದರೆ ಇದು ನಾವೇ ಮ್ಯಾನ್ಯುಯಲಿ ಟೈಪ್ ಮಾಡೋವಂಥದ್ದು, ಎಷ್ಟೆಷ್ಟು ಒಬ್ರೊಬ್ಬರು ಕಳಿಸ್ಬೇಕು ಅನ್ನೋಂಥದ್ದು, ಯಾರ್ಯಾರಿಗೆ ಎಷ್ಟೆಷ್ಟು ಅಂತ.
Split by shares tab 3 of 4. Button.
Split by share ಅಂತಂದರೆ ಒಬ್ರೊಬ್ರು ಕಡಿಮೆ ಜಾಸ್ತಿ ಮಾಡೋ ಟೈಮಲ್ಲಿ ಇದು ಹೆಲ್ಪ್ ಆಗುತ್ತೆ. ಅಂತಂದರೆ ಯಾರೊಬ್ಬರು ಜಾಸ್ತಿ, ಈಗ ಫಾರ್ ಎಕ್ಸಾಂಪಲ್ ರೆಸ್ಟೋರೆಂಟ್ ಅಂತ ತೊಗೊಂಡ್ರೆ ಯಾರಾದರೂ ಒಬ್ಬರು ಜಾಸ್ತಿ ತಿಂದಿರ್ತಾರೆ, ಯಾರೊಬ್ರು ಕಡಿಮೆ ತಿಂದಿರ್ತಾರೆ. ಉದಾಹರಣೆಗೆ ಹೇಳ್ತಾ ಇರೋದು ನಾನು. ಸೊ ಆ ಥರ ಟೈಮಲ್ಲಿ ಒಬ್ಬರು ಜಾಸ್ತಿ ಶೇರು ಕಡಿಮೆ ಶೇರು, ಒಂದು ಹೋಟ್ಲು ಹೋದಾಗ 4 ಜನ ಸೇರಿ ಒಂದು ಐದು ಪ್ಲೇಟ್ ತಿಂದಿದ್ದೀವಿ ಅಂತಂದರೆ ಯಾರಾದರೂ ಒಬ್ಬರು 2 ತಿಂದಿರ್ತಾರೆ, ಅವ್ರು 2 ಶೇರ್ ಹಾಕೋದು, ಆ ಥರ. ಇದು ಆಮೇಲೆ ಪ್ರಾಕ್ಟಿಕಲ್ ಆಗಿ ತೋರಿಸ್ತೀನಿ ನಿಮಗೆ.
Split by percentages tab 4 of 4. Button.
Split by percentage ಅಂತಂದರೆ ಒಬ್ರೊಬ್ರಿಗೆ ಎಷ್ಟೆಷ್ಟು ಪರ್ಸೆಂಟ್ ಆಗಬೇಕು ಅಂತ ಡಿವೈಡ್ ಮಾಡ್ಬೋದು. ಸೊ ನೋಡೋಣ ಈಗ.
Split evenly.
Split evenly ಈಗ ಸೆಲೆಕ್ಟ್ ಆಗಿದೆಯಲ್ಲ, ಅದಕ್ಕೆ ಇಲ್ಲಿ ಸ್ಪ್ಲಿಟ್ ಈವನ್ಲಿ ಅಂತ ಹೇಳ್ತಾರೆ ನೋಡಿ ಈಗ.
U is selected 85.00. Button.
So ನನಗೆ 85 ರೂಪಾಯಿ,
Box. Jason Souza is selected 85.00.
Jason ಅವರು ಕೂಡ 85 ರೂಪಾಯಿ,
Karthik K is selected 85.00. Button.
Karthik ಅವರು ಕೂಡ 85 ರೂಪಾಯಿ. ಸೊ ಇಲ್ಲಿ 3 ಜನರು 85 ರೂಪಾಯಿ ಅದೇ ಆಟೋಮೆಟಿಕಲಿ ಡಿವೈಡ್ ಮಾಡಿದೆ ಈವೆನ್ಲಿ ಸೆಲೆಕ್ಟ್ ಆಗಿರೋದಕ್ಕೆ. ಓಕೆ, ಸೊ ಈಗ ಇದು ನಿಮಗೆ ಈವೆನ್ಲಿ ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀನಿ.
Send request. Button.
ನೋಡಿ, ಇಲ್ಲೇ ನೆಕ್ಸ್ಟು ಸೆಂಡ್ ರಿಕ್ವೆಸ್ಟ್ ಅಂತ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅವರಿಬ್ಬರು ಕೂಡ 85 ರೂಪಾಯಿ ರಿಕ್ವೆಸ್ಟ್ ಹೋಗುತ್ತೆ.
Lock screen.
ಸೊ ಆವಾಗ ಅವರು 85 ರೂಪಾಯಿ ಪೇ ಮಾಡ್ಬೋದು. ಇದು ಈವೆನ್ಲಿ. ನೆಕ್ಸ್ಟು ಎರಡನೇ ಟ್ಯಾಬ್ ಸೆಲೆಕ್ಟ್ ಮಾಡೋಣ,
Split by amounts tab 2 of 4. Button.
Split by amounts, ಇದನ್ನು ಕ್ಲಿಕ್ ಮಾಡೋಣ.
Split by amounts tab 2 of 4. Selected.
ಹಾಂ ನೋಡಿ, ಇಲ್ಲಿ ನಾವೇ ಮ್ಯಾನ್ಯುಯಲಿ ಎಂಟರ್ ಮಾಡ್ಬೋದು ಒಬ್ರೊಬ್ರಿಗೆ ಎಷ್ಟೆಷ್ಟು ಅಂತ. For example
Split, split, split by amount. U is selected. Button.
ನೋಡಿ, ನನಗೆ ಈಗ ನಾನು ಯಾರಿಗೂ ಎಂಟರ್ ಮಾಡಿಲ್ವಲ್ಲ, ಹಾಗಾಗಿ ಯಾರದ್ರಲ್ಲೂ ಎಂಟ್ರ್ ಆಗಿಲ್ಲ, ಎಲ್ಲ ಝೀರೋ ಇರುತ್ತೆ.
Amount field. Edit box.
ನನಗೆ ನಾನು 100 ರುಪೀಸ್ ತೊಗೊತೀನಿ ಇದರಲ್ಲಿ.
Showing number keyboard. 1, 1, 0, 10, 0, 100, 0.
okay, ನನಗೆ 100 ರುಪೀಸ್ ಹಾಕೊಂಡೆ ನಾನು.
Keyboard hidden. Jason Souza is selected. Button.
ಈಗ ಏನಾಗುತ್ತೆ ಅಂತಂದರೆ 100 ರುಪೀಸ್ ಮೇಲೆ ಏನು 155 ಇದೆಯಲ್ಲ, 255 100 ನಾನು ತೊಗೊಂಡೆ, ಇನ್ನೇನು 155 ಇದೆ, ಅದಿಬ್ಬರಿಗೂ ಈಕ್ವಲ್ ಆಗಿ ಡಿವೈಡ್ ಆಗುತ್ತೆ.
Amount field. Edit box.
ನೋಡಿ, ಇಲ್ಲಿ ಎಡಿಟ್ ಬಾಕ್ಸು 0 ತೋರಿಸ್ತಾ ಇದೆ, ಇದು ಅಪ್ಡೇಟ್ ಆಗಿರಲ್ಲ, ಆ್ಯಕ್ಚುಲಿ ರಿಫ್ರೆಶ್ ಆಗಿರಲ್ಲ. ಒಂದ್ಸಲ ಡಬಲ್ ಟ್ಯಾಪ್ ಮಾಡ್ತೀನಿ, ಎಡಿಟ್ ಬಾಕ್ಸ್ ಓಪನ್ ಮಾಡಿದಾಗ ಅಪ್ಡೇಟ್ ಆಗುತ್ತೆ ನೋಡಿ. ಈಗ
77.50. Showing number.
ನೋಡಿ 77.5 ಇದು ಆಟೋಮೆಟಿಕಲಿ ತಗೊಂಡಿದೆ ಅಲ್ಲಿ.
Keyboard hidden.
So
J 77.50. Edit box.
ನನಗೆ 100, ಜೇಸನ್ ಅವರು 77.5,
Karthik K is 77.50. Edit box.
Karthik ಅವರು ಕೂಡ 77.5 ರೂಪಾಯಿ ಅಂತಂದರೆ 155 ಎರಡು ಭಾಗ ಆಗಿದೆ ಅವರಿಬ್ರಿಗೂ. ಈಗ ಇದರಲ್ಲೂ ನಾನು ಚೇಂಜ್ ಮಾಡ್ಬೋದು. ಫಾರ್ ಎಕ್ಸಾಂಪಲ್ ಈಗ
Karthik 77. Jason 77.50. Edit box.
ನೋಡಿ, ಜೇಸನ್ ಅವ್ರಿಗೆ 77 ರುಪೀಸ್ 50 ಪೈಸೆ ಇದೆಯಲ್ವಾ, ಇವರಿಗೆ ಬರೀ 50 ರುಪೀಸ್ ಹಾಕೋಣ. ಓಕೆ, ಅವಾಗ ಏನಾಗುತ್ತೆ ಅಂತ ನೋಡೋಣ. ಇಲ್ಲಿ ಏನಾಗುತ್ತೆ ಅಂತಂದರೆ ಒಂದ್ಸಲ Double tap ಮಾಡಿದ್ರೆ ಓಪನ್ ಆಗಲ್ಲ ಎಡಿಟ್ ಬಾಕ್ಸು.
Showing number keyboard.
ಅವಾಗ ನೀವು ಸ್ವಲ್ಪ ಡಬಲ್ ಟ್ಯಾಪ್ ಆ್ಯಂಡ್ ಲೈಟಾಗಿ ಹೋಲ್ಡ್ ಮಾಡಿದ್ರೆ ಓಪನ್ ಆಗುತ್ತೆ ಎಡಿಟ್ ಬಾಕ್ಸ್. ಇಲ್ಲಿ 50 ಹಾಕೋಣ.
5, 5, 0, 50, 0.
ಓಕೆ, 50 ಹಾಕೀನಿ. ಇವಾಗ ನೋಡಿ,
Karthik 77.50. Edit box.
ಇಲ್ಲೂ ಅಪ್ಡೇಟ್ ಆಗಿಲ್ಲ. ಒಂದ್ಸಲ ಡಬಲ್ ಟ್ಯಾಪ್ ಮಾಡಿದ್ರೆ ಅಪ್ಡೇಟ್ ಆಗುತ್ತೆ.
105 replace 77.50.
S,
105. Showing number key.
ನೋಡಿ ಸ್ನೇಹಿತರೆ, ಈಗ ಏನಾಗಿದೆ, ನಾನು 100, ಜೇಸನ್ 50 ನೋಡಿ.
Keyboard hidden. Karthik 50. Jason Souza 50. Edit. Karthik K is 105. Edit box.
So Karthik ಅವ್ರಿಗೆ 105. ಯಾಕೆಂತಂದರೆ ನಾನು 100, ಜೇಸನ್ 50 ಅಂತಂದರೆ ಉಳಿದಿರೋದೆಷ್ಟು 105 ಅಲ್ವಾ. ಆಟೋಮೆಟಿಕಲಿ ಅದು ಕಾರ್ತಿಕ್ ಅವರಿಗೆ ಆ್ಯಡ್ ಆಗಿದೆ. ಈಗ ನಾನು ಇಲ್ಲಿಂದ Done ಕೊಟ್ಟು ರಿಕ್ವೆಸ್ಟನ್ನು ಸೆಂಡ್ ಮಾಡ್ಬೋದು, ಅವ್ರಿಗೆ ಅಷ್ಟು ಪೇಮೆಂಟ್ ರಿಕ್ವೆಸ್ಟು ಹೋಗುತ್ತೆ.
Done. Button.
ಓಕೆ, ಸೊ ಇದೆರಡು ಆಯ್ತು. ಈಗ ಎರಡು ಟ್ಯಾಬ್ ನಿಮ್ಗೆ ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆಕ್ಸ್ಟು ಮೂರನೇ ಟ್ಯಾಬ್ ಹೋಗೋಣ ಈಗ.
Selected. Split by shares tab 3 of 4. Button.
So ಮೂರನೇ ಟ್ಯಾಬ್ ಏನಪ್ಪ ಅಂತಂದರೆ ಸ್ಪ್ಲಿಟ್ ಬೈ ಶೇರ್, ಇದ್ರ ಮೇಲೆ ಕ್ಲಿಕ್ ಮಾಡ್ತೀನಿ.
Split by shares tab 3 of 4. Selected.
So split by ಶೇರಲ್ಲಿ ಏನಾಗುತ್ತಪ್ಪ ಅಂತಂದರೆ ನೋಡಿ, ಈಗ
Split by shares. U is selected 85.00. Button.
By default ಮೂರು ಜನರು ಒಂದೊಂದು ಶೇರ್ ತೊಗೊಂಡಿರುತ್ತದು ಅಂತಂದರೆ ಇದು ಈವೆನ್ಲಿ ಡಿವೈಡ್ ಆಗಿರುತ್ತೆ. ಮೂರು ಜನಕ್ಕೂ 255ನ ಡಿವೈಡ್ ಮಾಡಿರುತ್ತೆ. 255 ಡಿವೈಡೆಡ್ ಬೈ 3 85 ಅಲ್ವಾ. ಸೊ ಮೂರು ಜನಕ್ಕೂ 85 85 ರುಪೀಸ್ ತೊಗೊಂಡಿದೆ ಇಲ್ಲಿ.
Decrease share. 1 share.
ನೋಡಿ, ಎಲ್ಲರ ಪಕ್ಕನೂ ಇಲ್ಲಿ increase share decrease share option ಇರುತ್ತೆ. ಈಗ ಎಲ್ಲರದು ಒಂದೇ ಇರೋದ್ರಿಂದ ಒಂದಕ್ಕಿಂತ ಕಡಿಮೆ ಅಂತೂ ಮಾಡೋಕ್ಕಾಗಲ್ಲ, ಹಾಗಾಗಿ
Decrease share. Button. Disabled.
Decrease disabled ಆಗಿರುತ್ತೆ.
1 increase share.
Increase share ಮಾಡ್ಬೋದು ನಾವು.
Jason Souza is selected 80. Decrease share.
One share. Increase share. Karthik K is selected 85.00.
ನೋಡಿ, ಎಲ್ಲರಿಗೂ 85 ಇದೆ.
Button.
ಈಗ ನಾನೇನು ಮಾಡ್ತೀನಿ, ನಂದೊಂದು ಶೇರ್ ಇನ್ಕ್ರೀಸ್ ಮಾಡ್ತೀನಿ, ನೋಡೋಣ ಏನಾಗುತ್ತೆ ಅವಾಗ ತೋರಿಸ್ತೀನಿ ನಿಮಗೆ.
U is selected 85.0. Decrease share. One share. Increase share. Button.
ನೋಡಿ, ಇನ್ಕ್ರೀಸ್ ಶೇರ್. ಈಗ 3 ಜನ ಸೇರಿಕೊಂಡು 4 ಪ್ಲೇಟು ಪಲಾವ್ ತಿಂದಿದ್ವಿ ಅಂತ ಅನ್ಕೊಳ್ಳೋಣ.
One share. Increase share. Button.
So ನಾನು 2 ಪ್ಲೇಟ್ ತಿಂದಿದ್ದೆ ಅದರಲ್ಲಿ ಅಂತ ಅನ್ಕೊಳ್ಳೋಣ. ಸೊ ನಾನು ಒಂದು ಶೇರ್ ಇನ್ಕ್ರೀಸ್ ಮಾಡ್ಕೊತೀನಿ. ಇವಾಗ ಏನಾಗುತ್ತಪ್ಪ ಅಂತಂದರೆ
Share increased.
ನೋಡಿ, ಶೇರ್ ಇನ್ಕ್ರೀಸ್ಡ್ ಅಂತ ಕೂಡ ಅನೌನ್ಸ್ ಮಾಡಿದೆ ಅದು. ಸೊ ಈಗ ಏನಾಗುತ್ತೆ ಅಂದರೆ 4 ಭಾಗ ಆಗುತ್ತೆ. 255 4 ಭಾಗ ಆಗಿ ನನಗೆ 2 ಶೇರು, ಇನ್ನಿಬ್ಬರಿಗೆ ಒಂದೊಂದು ಶೇರು ಆ 4 ಭಾಗದಲ್ಲಿ. ಸೊ ಈಗ ನನಗೆ ಎಷ್ಟಾಗಿದೆ ನೋಡೋಣ.
Two decrease share. U is selected 127.50. Button.
ನೋಡಿ, ನನಗೆ 127 ರೂಪಾಯಿ 50 ಪೈಸೆ ಅಷ್ಟು ನನಗೆ 2 ಶೇರು.
Decrease two shares.
ಇನ್ನಿಬ್ಬರಿಗೆ ಈಕ್ವಲ್ ಅಮೌಂಟ್ ಬಂದಿರುತ್ತೆ ಒಂದೊಂದು share.
Increase share. Button. Jason Souza is selected 63.75. Button.
So Jason ಮತ್ತು ಕಾರ್ತಿಕ್ಗೆ 63.75 rupees.
Decrease one share. Increase share. Karthik K is selected 63.75. Button.
ನೋಡಿ ಹಿಂಗೆ. ಈಗ ಜೇಸನ್ ಅವ್ರು ಒಂದು ಶೇರ್ ಇನ್ಕ್ರೀಸ್ ಮಾಡ್ತೀನಿ.
Increase one share. Decrease one. Increase share.
ನೋಡಿ, ಇನ್ಕ್ರೀಸ್ ಮಾಡ್ತೀನಿ ಇವರಿಗೆ. ಇವಾಗ ಏನಾಗುತ್ತೆ ಅಂತ ನೋಡೋಣ. ಅದು increase share S announce ಮಾಡ್ತೀವಿ.
Share increased.
ಈಗ ನೋಡಿ, ನಾನು
Two share. Decrease share. Jason. Increase two share. Decrease share. U is selected 102.00. Button.
ನೋಡಿ ನನಗೀಗ 127.5 ಇದ್ದಿದ್ದು 102 ರುಪೀಸ್ ಆಗಿದೆ.
Decrease two. Increase share. Jason Souza is selected 102.00. Button.
Jason ಅವರು 102, ಯಾಕೆಂತಂದರೆ ನಾವಿಬ್ಬರು ಎರಡೆರಡು ಶೇರ್ ತೊಗೊಂಡಿದ್ವಿ. ಈಗ ಟೋಟಲು 5 ಶೇರ್ಗೆ 255 ಡಿವೈಡೆಡ್ ಬೈ 5 ಡಿವೈಡ್ ಆಗಿಬಿಟ್ಟು ಅದರಲ್ಲಿ ನನಗೆ 2 ಶೇರು, ಜೇಸನ್ಗೆ 2 ಶೇರು, ಕಾರ್ತಿಕ್ 1 ಶೇರು. ನೋಡಿ,
Decrease two shares. Increase share. Karthik K is selected 51.00. Button.
So Karthik ಅವ್ರಿಗೆ 51 ರುಪೀಸು. ಸೊ ಈ ಥರ. ಓಕೆ, ಸೊ ಇದು ಅರ್ಥ ಇದೆ ಅಂತ ಅಂದ್ಕೊಂಡಿದ್ದೀನಿ ಈ ಮೂರು. ನೆಕ್ಸ್ಟು ಲಾಸ್ಟ್ ನೋಡೋಣ ಈಗ.
What's this for? Edit box. Split by amounts tab 2 of 4. Select split by percentages tab 4 of 4. Button.
So Split by percentages ನೋಡೋಣ, ಇದ್ರ ಮೇಲೆ ಕ್ಲಿಕ್ ಮಾಡೋಣ.
Split by percentages tab 4 of 4. Select split by percentages.
So ಇಲ್ಲಿ ನಾವು ಪರ್ಸೆಂಟೇಜ್ ಬರಿಬೇಕು. For example ನನಗೆ ಎಷ್ಟು percent?
U is selected. Button. 0%. Edit box.
By default ಈಗ 3 ಜನರಿಗೂ 0% ಇದೆ. ನಾನು 50% ತೊಗೊತೀನಿ ಇಲ್ಲಿ.
Showing number 5 5 0 0.
Okay, 50 ತೊಗೊಂಡಿದ್ದೀನಿ. ಈಗ ನೋಡಿ ಏನಾಗುತ್ತದು.
Keyboard hidden. U is selected. Button.
Okay, 50 ಹಾಕೀನಿ.
50. Edit box.
Amount update ಆಗುತ್ತೆ ತಡಿ.
U is selected. Button. 50. Jason Souza is selected. 0%. Edit box.
So ಅದು ಅಪ್ಡೇಟ್ ಆಗಿಲ್ಲ. ಒಂದು ನಿಮಿಷ ಇದ್ರ ಮೇಲೆ ಡಬಲ್ ಟ್ಯಾಪ್ ಮಾಡ್ತೀನಿ, ಎಡಿಟ್ ಬಾಕ್ಸ್ ಮೇಲೆ ಅಪ್ಡೇಟ್ ಆಗುತ್ತೆ.
25.00.
ಓಕೆ, ಈಗ ಅಪ್ಡೇಟ್ ಆಯಿತು ನೋಡಿ.
Showing number.
ಈಗ
Jason Souza. U is selected 127.50. Button.
ನೋಡಿ, ನಾನು 50% ತೊಗೊಂಡಿರೋದ್ರಿಂದ 255 ರುಪೀಸಲ್ಲಿ 50% ಅಂತಂದರೆ 127.50 ಅದು ನನಗೆ ಬಂದಿದೆ ಅಷ್ಟು ಪರ್ಸೆಂಟು.
50%. Jason Souza is selected 63.75. Button.
Next ಉಳಿದಿದ್ದು 50% ಅಲ್ವಾ, ಅದರಲ್ಲಿ ಇಬ್ರಿಗೂ 25 25% ಅದೇ ಆಟೋಮೆಟಿಕಲಿ ಡಿವೈಡ್ ಮಾಡಿದೆ.
25.00. Edit box. Karthik K is selected 63.75. 25%. Edit box.
So ಅವರಿಬ್ರಿಗೂ 25 25% ಅಂತಂದರೆ ಎಷ್ಟಾಗುತ್ತದು? 63 ರೂಪಾಯಿ 75 ಪೈಸೆ ಅವರಿಬ್ರಿಗೂ ಆ್ಯಡ್ ಆಗಿದೆ. ಈಗ ಜೇಸನ್ ಅವರು ಕೂಡ ಪರ್ಸೆಂಟೇಜ್ ಚೇಂಜ್ ಮಾಡೋಣ, ಅವರಿಗೆ 30% ಹಾಕೋಣ.
Karthik Jason Souza is selected 50%. Edit box. Jason 25.00. Edit box.
So ಇಲ್ಲಿ ಎಡಿಟ್ ಬಾಕ್ಸ್ ಮೇಲೆ ಡಬಲ್ ಟ್ಯಾಪ್ ಆ್ಯಂಡ್ ಹೋಲ್ಡ್ ಮಾಡಿದೆ, ಓಪನ್ ಆಯಿತು.
Showing Keyboard.
ಇಲ್ಲಿ 30% ಹಾಕೋಣ ಇವ್ರಿಗೆ.
3, 3, 0, 0.
ಓಕೆ, ಈಗ ನೋಡೋಣ ಏನಾಗುತ್ತೆ. ಈಗ ನೋಡಿ,
Jason Souza is selected 63.75. Button.
ಒಂದೇ ನಿಮಿಷ, ಅದು ಅಪ್ಡೇಟ್ ಆಗಿಲ್ಲ.
30, 25%.
ಇಲ್ಲಿ edit box ಮೇಲೆ ಡಬಲ್ Tap ಮಾಡೋಣ, ಅಪ್ಡೇಟ್ ಆಗುತ್ತೆ.
Edit box. 0 replace 5.
Okay, ಈಗ ಏನಾಗಿದೆ ನೋಡಿ.
Split by percentages. U is selected 127.50. Button.
Okay, ನನಗೆ 50% ಮಾಮೂಲಿ ಆ್ಯಸ್ it is ಹಾಗೆ ಇದೆ.
50, Jason 30%. Edit box.
Jason ಅವರು 30% ಎಷ್ಟು amount?
Jason Souza is selected 76.50. Button.
76.50 ಅವ್ರಿಗೆ. ಸೊ 30% ಅಂದರೆ ಅಷ್ಟಾಗತ್ತೆ. next
30 Karthik K is selected 51.00. Button.
Karthik ಅವ್ರಿಗೆ 20%, ಅದು ಆಟೋಮೆಟಿಕಲಿ ಉಳಿದಿರೋದೇ ಒಬ್ಬರು 50 ಒಬ್ಬರು 30 ತೊಗೊಂಡ್ಮೇಲೆ ಉಳಿಯೋದೇ 20%, 51 ರುಪೀಸು, ಅದು ಕಾರ್ತಿಕ್ ಆ್ಯಡ್ ಆಗಿದೆ.
20.00. Edit box.
So ಆ ಥರ Done ಕೊಟ್ಬಿಟ್ಟು ಅವ್ರಿಗೆ ನಾನು ರಿಕ್ವೆಸ್ಟ್ ಕಳಿಸಿದ್ರೆ ಅವ್ರಿಗೆ ಅಷ್ಟು ರಿಕ್ವೆಸ್ಟ್ ಹೋಗುತ್ತೆ.
Done. Button.
ಈಗ ಡನ್ ಕೊಟ್ಬಿಟ್ಟು ನೋಡಿ, ಸೆಂಡ್ ರಿಕ್ವೆಸ್ಟ್ ಕೊಟ್ಟರೆ ಅವರಿಗೆ ನಾನು ಎಷ್ಟೆಷ್ಟು ಪರ್ಸೆಂಟೇಜ್ ಡಿವೈಡ್ ಮಾಡಿದ್ದೀನೋ ಅಷ್ಟು ರಿಕ್ವೆಸ್ಟ್ ಹೋಗುತ್ತೆ, ಅಲ್ಲಿಂದ ಅವರು ಪೇ ಮಾಡ್ಬೋದು.
Clear text. Send request. Button.
ಸೊ ಈ ಥರ ನೀವು ಕೂಡ ಯಾವಾಗಾದರೂ ಯಾವ್ದಾದ್ರು ಅಮೌಂಟು ಶೇರಿಂಗ್ ಮಾಡಬೇಕು ಅನ್ನೋಂಗಿದ್ರೆ ಇದನ್ನು ಯೂಸ್ ಮಾಡ್ಕೊಳ್ಳಿ. GPayಲಿರೋಂಥ ಸ್ಪೆಷಲ್ ಫೀಚರ್ ಇದು, Split Expense ಅನ್ನೋವಂಥದ್ದು. ಸೊ ಯಾರು ಯಾರಿಗೂ ಕಾಲ್ ಮಾಡಿ ಹೇಳೋದು ಅದೆಲ್ಲ ಏನಿರಲ್ಲ, ಜಸ್ಟು ಇದ್ರ ಮೂಲಕನೇ ಡಿವೈಡ್ ಮಾಡಿ ಸಿಸ್ಟಮೇ ಡಿವೈಡ್ ಮಾಡುತ್ತೆ, ನಾವೇನು ಮೈಂಡಲ್ಲಿ ಕ್ಯಾಲ್ಕುಲೇಟ್ ಮಾಡೋದೇನೂ ಇಲ್ಲ. ಈವನ್ಲಿ ಡಿವೈಡ್ ಮಾಡೋಂಗಿದ್ರೆ ಎಲ್ಲರೂ ಬೈ ಡಿಫಾಲ್ಟ್ ಈವನ್ಲಿನೇ ಇರುತ್ತೆ. ಈವನ್ಲಿ ಸೆಟ್ ಮಾಡಿಬಿಟ್ಟು ಸೆಂಡ್ ಮಾಡಿದ್ರೆ ಎಲ್ಲರೂ ಈಕ್ವಲ್ ಆಗಿ ರಿಕ್ವೆಸ್ಟ್ ಹೋಗುತ್ತೆ, ಅದರಿಂದ ಅವರು ಪೇ ಮಾಡ್ಬೋದು. ಸೊ ಇದು ಇವತ್ತಿನ ಮಾಹಿತಿ ಆಗಿತ್ತು ಸ್ನೇಹಿತರೆ. 4 ಟ್ಯಾಬ್ ಇದೆ, 4 ಟ್ಯಾಬಲ್ಲಿ ನಿಮ್ಗೆ ಯಾವ ಥರ ಬೇಕೋ ಆ ಥರ ನೀವು ಯೂಸ್ ಮಾಡ್ಕೊಬೋದು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ, ವಿಡಿಯೋನ ಲೈಕ್ ಮಾಡಿ, ಹಾಗೆ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆಗಳೇನಾದರೂ ಇದ್ದರೆ ಗ್ರೂಪಲ್ಲಿ ಹಾಕಿ, ಹಾಗೆ ಕಾಮೆಂಟ್ ಬಾಕ್ಸಲ್ಲೂ ಕೂಡ ಹಾಕ್ಬೋದು ಅಂತ ಹೇಳ್ತಾ ಇಂದಿನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೊಮ್ಮೆ ಯಾವ್ದಾದ್ರು ಒಂದು ಹೊಸ ಮಾಹಿತಿಯೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ವಂದೇ ಮಾತರಂ, ಜೈ ಕರ್ನಾಟಕ ಮಾತೆ.